Everyone, welcome to our channel. ಇವತ್ತಿನ ದಿನ ನಾನು ತುಂಬ ಸಿಂಪಲ್ಲಾಗಿ ಆ್ಯಂಡ್ ವೆರಿ ಟೇಸ್ಟಿಯಾಗಿ ಅತಿ ಕಡಿಮೆ ಸಮಯದೊಳಗೆ ಸರಳ ವಿಧಾನವನ್ನು ಬಳಸಿ ಫ್ರೈಡ್ ರೈಸನ್ನು ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಡ್ತೇನೆ. ಬರ್ರಿ ಹಂಗಾರ ಅದನ್ನು ಯಾವ ರೀತಿಯಾಗಿ ರೆಡಿ ಮಾಡೋದು ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡ್ತೇನೆ ಅನ್ನೋದನ್ನು ತೋರಿಸ್ತಾ ಹೋಗ್ತೇನೆ. ಫ್ರೈಡ್ ರೈಸನ್ನು ರೆಡಿ ಮಾಡೋಕೆ ನಮಗೆ ಕೆಲವೊಂದಿಷ್ಟು ವೆಜಿಟೇಬಲ್ಸ್ಗಳು ಬೇಕು. ಅವನ್ನ ನಾವು ಚೆನ್ನಾಗಿ ವಾಶ್ ಮಾಡಿಟ್ಕೊಂಡು ಅತಿ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡೇನಿ. ಇದು ಹಸಿ ಬಟಾಣಿ ಒಂದು ಬೌಲ್ ತೊಗೊಂಡೇನಿ. ನೆಕ್ಸ್ಟ್ ಕ್ಯಾರೆಟ್, ಇದು ಕೂಡ ಒಂದು ಬೌಲ್. ನಾನಿಲ್ಲಿ ಎಲ್ಲನೂ ಒಂದೊಂದು ಬೌಲ್ ತೊಗೊಂಡೇನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೆ ನೀವು ಇನ್ನೂ ಜಾಸ್ತಿ ತರಕಾರಿಗಳನ್ನು ಯೂಸ್ ಮಾಡಬಹುದು. ನೆಕ್ಸ್ಟ್ ಇದು ದೊಡ್ಡ ಮೆಣಸಿನಕಾಯಿ, ಕ್ಯಾಪ್ಸಿಕಮ್, ಆಮೇಲೆ ಇದು ಆಲೂಗೆಡ್ಡೆ, ನೆಕ್ಸ್ಟ್ ಇದು ಈರುಳ್ಳಿ, ಇದು ಕೂಡ ಒಂದು ಬೌಲ್, ಆಮೇಲೆ ಟೊಮೊಟೊ, ಇದು ಕೊತ್ತಂಬರಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ನೆಕ್ಸ್ಟ್ ಕ್ಯಾಬೇಜ್, ಆಮೇಲೆ ಫ್ಲವರ್. ನೀವು ಇದಕ್ಕೆ ಬೇಕಂದ್ರೆ ಬೀನ್ಸ್ ಕೂಡ ಆ್ಯಡ್ ಮಾಡಬಹುದು. ನಾನಿಲ್ಲಿ ಬೀನ್ಸ್ ಸಿಕ್ಕಿಲ್ಲ, ಆದ್ದರಿಂದ ಅದನ್ನು ಸ್ಕಿಪ್ ಮಾಡೇನಿ. ನೀವು ಬೇಕಂದ್ರೆ ಅದನ್ನು ಕೂಡ ಆ್ಯಡ್ ಮಾಡಬಹುದು. ಆಮೇಲೆ ಇದಕ್ಕೆ ಸೋಯಾ ಸಾಸ್. ಇಷ್ಟಿದ್ರೆ ಸಾಕು, ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂತಹ ಫ್ರೈಡ್ ರೈಸನ್ನು ರೆಡಿ ಮಾಡಬಹುದು. ಬರ್ರಿ ಹಂಗಾರ ಫ್ರೈಡ್ ರೈಸನ್ನು ಯಾವ ರೀತಿ ಮಾಡಬಹುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಈಗ ಎಣ್ಣೆ ಕಾದತಿ. ಈಗ ಇದಕ್ಕೆ ನಾನು ಒಂದೊಂದು ತರಕಾರಿನ ಆ್ಯಡ್ ಮಾಡ್ತಾ ಹೋಗ್ತೇನೆ. ಫಸ್ಟ್ ಯಾವುದು ಜಾಸ್ತಿ ಗಟ್ಟಿ ಗಟ್ಟಿ ಇರ್ತತಲ್ಲ ಅದನ್ನು ಹಾಕೋಬೇಕು, ಅಂದ್ರೆ ಅದು ಲಘು ಫ್ರೈ ಆಗ್ತತಿ. ಕ್ಯಾರೆಟ ಮತ್ತು ಆಲೂಗಡ್ಡೆ ಅಷ್ಟು ಹಾಕ್ಕೊಂಡೇನಿ. ಈಗ ಇದು ಒಂಚೂರು ಬೇಯಬೇಕು, ಆಮೇಲೆ ಇದಕ್ಕೆ ಎಲ್ಲ ತರಕಾರಿ ಸೇರಿಸ್ಬೇಕು. ಯಾಕಂದ್ರೆ ಇದು ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತತಲ್ಲ, ಅದಕ್ಕೆ ಫಸ್ಟಿಗೆ ಇವೆರಡಷ್ಟು ಎಣ್ಣೆಯೊಳಗೆ ಫ್ರೈ ಆಗ್ಬೇಕು ಚೆನ್ನಾಗೆ. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಉಳಿದ ತರಕಾರಿ ಎಲ್ಲ ಆ್ಯಡ್ ಮಾಡಿ ಅದನ್ನು ಕೂಡ ಫ್ರೈ ಮಾಡ್ಬೇಕು. ಫೈವ್ ಮಿನಿಟ್ಸ್ ಆಗೈತಿ. ನಾನೀಗ ಇದಕ್ಕೆ ಒಂದೊಂದು ತರಕಾರಿನ ಆ್ಯಡ್ ಮಾಡ್ತಾ ಹೋಗ್ತೇನೆ. ಬಟಾಣಿ ಹಾಕಿದೆ, ನೆಕ್ಸ್ಟ್ ಟೊಮೊಟೊ, ಈರುಳ್ಳಿ, ಇದು ಕ್ಯಾಪ್ಸಿಕಮ್, ನೆಕ್ಸ್ಟ್ ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ. ಈಗ ಇಷ್ಟನ್ನು ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ಕ್ಯಾಬೇಜ್ ಮತ್ತು ಫ್ಲವರನ್ನು ಆ್ಯಡ್ ಮಾಡತ್ತೀನಿ. ಇಷ್ಟು ಹಾಕಿ ಸೋಯಾ ಸಾಸ್ ಏನಿರ್ತೈತಲ್ಲ ಅದನ್ನು ಹಾಕ್ಬೇಕು. ಆಮೇಲೆ ಖಾರ ನೀವು ಆಲ್ರೆಡಿ ಹಸಿಮೆಣಸಿನ್ಕಾಯಿ ಹಾಕಿರ್ತೈತಿ, ನಿಮ್ಗೆ ಇನ್ನೂ ಚೂರು ಖಾರ ಬೇಕಂದ್ರೆ ಖಾರದ ಪುಡಿ ಹಾಕೋಬೋದು. ಹಾಕೋಬೇಕಂಥೇಳಿ ಏನಿಲ್ಲ, ನಿಮ್ಗೆ ಬೇಕಂದ್ರೆ ಹಾಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬೇಕು. ಈಗ ಈ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಬೇಕು. ನೀವು ಇದನ್ನು ಬರೀ ಸೇರಿಸ್ಬಿಟ್ಟು ಆಫ್ ಮಾಡಿ ಹಾಕಿ ಕಲಸ್ಬಿಡ್ಬಾರ್ದು. ಯಾಕಂದ್ರೆ ಇದೆಲ್ಲ ಫ್ರೈ ಆಗ್ಬೇಕಂದ್ರೆ, ಎಣ್ಣೆಯೊಳಗೆ ಎಲ್ಲ ಕರಿಬೇಕಂದ್ರೆ ಒಂದು ಟೆನ್ ಮಿನಿಟ್ಸ್ವರೆಗೂ ಆದರೂ ಇದನ್ನು ನೀವು ಮುಚ್ಚಿ ಫ್ರೈ ಮಾ ಫ್ರೈ ಆಗಕ್ಕೆ ಬಿಟ್ಬಿಡ್ಬೇಕು. ಈಗ ಇದನ್ನು ನಾನು ಒಂದು ಟೆನ್ ಮಿನಿಟ್ಸ್ವರೆಗೂ ಇದೆಲ್ಲ ಫ್ರೈ ಆಗೋ ಥರ ಮುಚ್ಚಿ ಇಡ್ತೇನೆ. ಇವಾಗ ಇದು ಎಲ್ಲ ಫ್ರೈ ಆಗೈತಿ. ನಾನು ಟೆನ್ ಮಿನಿಟ್ಸ್ವರೆಗೂ ಇದನ್ನು ಬಿಟ್ಟಿದ್ದೆ. ಈಗ ಇದಕ್ಕೆ ನಾವು ವೈಟ್ ರೈಸನ್ನು ಸೇರಿಸಿ ಮಿಕ್ಸ್ ಮಾಡಿಬಿಟ್ರೆ ಫ್ರೈಡ್ ರೈಸ್ ರೆಡಿ ರೀ. ಫೈನಲಿ ಫ್ರೈಡ್ ರೈಸ್ ರೆಡಿ ಆಯ್ತು. ಈ ರೀತಿಯಾಗಿ ಕಡಿಮೆ ಸಮಯದೊಳಗೆ ತುಂಬ ಸಿಂಪಲ್ಲಾಗಿ ನೀವು ಈ ರೀತಿಯಾಗಿ ಫ್ರೈಡ್ ರೈಸನ್ನು ಮಾಡಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.